ನಮಸ್ಕಾರ, Mujawar channelಗೆ ಸ್ವಾಗತ. ಇಲ್ಲಿ ಉತ್ತರಾಣಿ ಗಿಡ ಐತಿ. ಉತ್ತರಾಣಿ ಗಿಡ ನಮ್ಮ ಉತ್ತರ ಕನ್ನಡದ ಉತ್ತರಾಣಿ ಅಂತೀವಿ. ಬೇರೆ ಕಡೆ ಏನಂತೀರಿ ಕಮೆಂಟ್ನಾಗ ತಿಳಿಸ್ರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಆದಷ್ಟು ಬೇರೆಯವರಿಗೆ ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ ನಾವು ಲೈಕ್ ಮಾಡಿರಿ. ಮತ್ತು ನಮ್ಮ ವಿಡಿಯೋಗಳು ಬಂದು ನಿಮಗೆ ಫಸ್ಟ್ಗೆ ತಲುಪಾಕ ನಮ್ಮ ಚಾನಲ್ ಬೆಲ್ ಐಕಾನ್ ಒತ್ತಿರಿ. ಉತ್ತರಾಣಿ ಗಿಡದ ಬಗ್ಗೆ ವಿವರಣೆ ಕೊಡ್ತಾರೆ ವೈದ್ಯರು, ಅದ್ರ ಬಗ್ಗೆ ಕೇಳ್ರಿ. ಕೈಯಲ್ಲಿ ಹಿಡ್ದಾರವರು ಹೊಳ್ಳಿ ಇಲ್ಲೊಂದು ಸಸ್ಯ ಐತಿ, ಸ್ವಲ್ಪ ಇದು ಒಳಗೆ ಪೊದೆಯೊಳಗೆ ಐತಿ ಅಂತೇಳಿ ಕೈಯಾಗ ಹಿಡ್ದಾರ ಒಂದು ಗಿಡ, ಒಂದು ಗಿಡ ಇಲ್ಲಿ ತೆಳಗೈತಿ. ಇಲ್ಲೊಂದು ಗಿಡ ಹಿಡ್ದಾರ ನೋಡಿ, ಅದ್ರ ಬಗ್ಗೆ ಹೇಳ್ತಾರೆ.
ನಮಸ್ಕಾರ Mujawar channelಕ್ಕೆ. ಇದು ನೋಡ್ರಿ ಉತ್ತರಾಣಿ ಗಿಡ. ಇದು ಇಲ್ಲೇ ಐತೆ ನೋಡ್ರಿ, ಉದ್ದ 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 ಇದು ಇರ್ತಾವೆ ನೋಡ್ರಿ. ಈಗ ರೀ ಕಾಣ್ರಿ ನೋಡ್ರಿ ಎಷ್ಟು ಉದ್ದ ಐತಿ ಇದು ಉತ್ತರಾಣಿ ಗಿಡದ್ದು. ಉತ್ತರಾಣಿ ಗಿಡ ಇದು. ಇದಕ್ಕೇನೈತಲ್ರಿ ಹಿಂಗೆ ಜಾಯಿಂಟ್ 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 ಕೀಲು ಕೀಲು ಕೀಲ್ಗತ್ಲೆ ಬರ್ತೈತೆ ರೀ. ಇಲ್ಲ ಐತೆ ನೋಡ್ರಿ ಕೀಲ್ಗತ್ಲೆ, ಎಲ್ಲ ಕೀಲ್ಗತ್ಲೆ ಬರ್ತೈತಿ ಇದು. ಇದು ಎದಕ್ಕೆ ಬರ್ತದಪ್ಪ ಅಂದ್ರೆ ಉತ್ತರಾಣಿ ಗಿಡ ಸಾಕಷ್ಟು ರೋಗಾಣುಗಳಿಗೆ ಬರುವಂಥದ್ದು. ಇದು ಒಂದೇ ಸಸ್ಯ ಇರ್ತೈತೆ, ನಾನು ಮಗ್ಗಲ್ದಾಗೆ ಇರ್ತೈತೆ, ಅದು ಯಾರಿಗೂ ಕೂಲ್ ಆಗೋದಿಲ್ಲ. ಉತ್ತರಾಣಿ ಗಿಡ ಏನೈತಲ್ರಿ, ಉತ್ತರಾಣಿ ಗಿಡದ್ದು ಎಷ್ಟೋ ಹೇಳಿದ್ರು ಏನೈತಲ್ಲ ವರ್ಣನ ಕಡಿಮೆನೇ ಐತಿ ಇದು ಉತ್ತರಾಣಿ ಗಿಡದ್ದು. ಎಷ್ಟು ಬೇಕಾದಷ್ಟು ಹಾಕಿ ಹೇಳ್ರಿ ನೀವು, ಅದ್ರೊಳಗೆ ಪೂರಾ ಜೀವ ತುಂಬಿದ್ದೈತಿ ಇದು ಉತ್ತರಾಣಿ ಗಿಡ. ನಾ ಹೇಳೋದಂತ್ರೇನು ನಿಮಗೆ ಒಂದು ಎರಡು ಇದ್ರಾಗ ಹೇಳ್ತೀನಿ, ಅದನ್ನು ಕರೆಕ್ಟಾಗಿ ನೀವು ಮಾಡಿರಿ. ಸಾಕಷ್ಟು ಅದ ಗುಣ. ನಾ ತೋರ್ಸೋದು ಬರೀ ನಿಮ್ಗೆ ಎರಡು. ಎದಕ್ಕೆದಕ್ಕಪ್ಪ ಅಂದ್ರೆ ನಮ್ಮ ತಲೆ ಹೊಡಿತಿರ್ತದೆ ನೋಡ್ರಿ, ದಿಮ್ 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 ಹೊಡಿತಿರ್ತದೆ, ಟಕ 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 ಟಕ. ಇದು ಯಾವತ್ತು ಹಿಂಗೆ ಮಾಡಿದ್ರು ನೋಸ್ತೈತಿ, ಹಿಂಗೆ ಮಾಡಿದ್ರು ನೋಸ್ತೈತಿ. ಆ ತಲೆ ನೋಸ್ಲಾಕತ್ತಂದ್ರೆ ಏನು ಮಾಡಬೇಕು, ಇದ್ರ ಉತ್ತರಾಣಿ ಗಿಡದ್ದು ಏನು ಅದಾವಲ್ರಿ ಇವು ಒಣಗಿದ ಬೀಜಗಳು ತೊಗೋಬೇಕು ಇದಕ್ಕೆ. ಏನು ರೀ ಬೀಜದ್ದೇ ಹೇಳ್ತೀನಿ ಈಗ, ಮತ್ತು ಕಾಣ್ಲಿದ್ದಂತೂ ದುನಿಯತ್ತದಾವ ಇದ್ರಾಗ. ನಾ ಹೇಳಿದ್ದೆ ಅಂದ್ರೆ ಮತ್ತು ನಿಮಗೆ ಭಾಳ ವಿಡಿಯೋ ಹಾಕಿಸಿಂದ ಏನೈತಲ್ಲ ನೀವು ಇದು ಮಾಡೋದಿಲ್ಲ. ಸಣ್ಣ ಸಣ್ಣ, ಯಾಕಂದ್ರೆ ಇವು ಉತ್ತರಾಣಿ ಬೀಜ ಏನು ಅದಾವ ನೋಡ್ರಿ, ಇವು ಅಷ್ಟೂ ತೊಗೊಳ್ಳೋದು ಒಂದು ಜರ ಬರ್ಚಿ ಬರ್ಚಿ ತೊಗೊಳ್ಳೋದು. ಬರೀ ಹಿಂಗೆ ಹತ್ತಿದ್ರೆ ಹತ್ತಿ ಬಿಡ್ತೈತಿ ಇದು ಉತ್ತರಾಣಿ. ಏನು ರೀ ಇದ್ರ ಬೀಜಗಳು ಒಂದು ಎಷ್ಟು ತೊಗೋಬೇಕಂದ್ರೆ ಒಂದಿಷ್ಟು ಬೀಜ ತೊಗೊಳ್ಳೋದು. ಅಂದ್ರೆ ನಿಮ್ಗೆ ಅಂದಾಜು ಹೇಳ್ತೀನಿ ಎಷ್ಟು ಅಂದ್ರೆ ಒಂದು ಐದು ಗ್ರಾಮ್ದಷ್ಟು ಬೀಜ ತೊಗೋಬೇಕು ಇವು ಅಷ್ಟು. ಅರಿಬೇಕು, ಸಣ್ಣಗೆ ಅರಿಬೇಕಿದು. ಅರ್ಧ ಕಿಸಿದ್ದು ಏನು ಮಾಡ್ಬೇಕು ಕೂನೈತೇನು ರೀ, ನನ್ನ ತಲೆ ಇದು ಪೂರಾನೇ ಹೊಡಿಲಾಕತ್ತದ, ಇದು ಪೂರಾ ಜಾಮ್ ಆಗೈತಿ, ಬ್ರೈನ್ ಲಕ್ವಾನು ಆಗುವಂಥ ಸಂಭವನ ತೋರಿಸ್ತಿರ್ತದ. ನಮ್ಮ ಲಕ್ವಾದ ಪೇಷಂಟ್ಗಳು ಬಂದಿರ್ತಾವಲ್ಲ, ಮೆಸ್ತಕ್ಕೆಲ್ಲ ಲಕ್ವ ಹೊಡೆದದಪ್ಪ, ಅದಕ್ಕೆ ಹೊಡೆದದಪ್ಪ, ಇದಕ್ಕೆ ಹೊಡೆದದ ಅಂತಾರೆ ನೋಡ್ರಿ. ಇಲ್ಲಾದರೂ ಏನೈತಲ್ಲ ನಮ್ಮ ಮೂಗು ಏನೈತಲ್ಲ, ಮೂಗು ಕಟ್ಟಾಗಿ ಎಷ್ಟೋ ಸಿನಿದ್ರ ಸುದ್ಕೆ ಮೂಗುನ ಅಂದ್ರೆ ಸುಂಬಳ ಸುದ್ಕೆ ಬರೋದಿಲ್ಲ, ಗಟ್ಟಿ ಗಟ್ಟಿ ಆಗಿ ಅಲ್ಲೇ ಕೂತಿರ್ತದೆ, ಬಳ್ಳ ಹಾಕೊಂಡ್ರು ಬರೋದಿಲ್ಲ. ಮಾತಾಡೋ ಮುಂದೆ ಏನೈತಲ್ಲ ಎಷ್ಟು ಹಿಡಿದು ಇದು ಮೂಗಾನೇ ಪೂರಾ ಜಾಮೆ ಆಗಿರ್ತದೆ ಒಬ್ಬೊಬ್ಬರಿಗೆ, ಅದಕ್ಕಾದರೂ ಬರುವಂಥದ್ದು ಇದು ಉತ್ತರಾಣಿ ಬೀಜ. ಏನು ಮಾಡ್ಬೇಕಂದ್ರೆ ಇವಷ್ಟು ಒಂದು ಐದು ಗ್ರಾಮ್ದಷ್ಟು ಬೀಜ ತೊಗೊಳ್ಳೋದು. ಬೀಜ ತೊಗೊಂಡು ಇದ್ರೊಳಗೆ ಬೀಜ ಮತ್ತು ಬೇರೆ ಬರೋದಿಲ್ಲ. ಇವೇ ಬೀಜ ಏನೈತಲ್ಲ ಅರಿದು ಅರ್ಧ ಕಿಸಿಂದ ಒಂದು ಜರಾನೆ ಸಣ್ಣಗಿಲೆ ಸೋಸ್ದೇವು ಅಂದ್ರೆ ಬೀಜದ ಮಾತ್ರ ತೆಳಗೆ ಬರ್ತೈತಿ, ಹೊಟ್ಟೆ ಹೊಟ್ಟೆ ಎಲ್ಲ ಹೊರಗೆ ಹೋಗ್ಬಿಡ್ತೈತಿ. ಹೊಟ್ಟೆ ಹೋಗಿಂದ ಮತ್ತೆ ಅದಕ್ಕೆ ಪೌಡ್ರ್ ಮಾಡಬೇಕು. ಮಾಡಬೇಕಾದ್ರೆ ಹ್ಯಾಂಗೆ ಮಾಡ್ಬೇಕಂದ್ರೆ ತಳ್ಳಂದು ಅರ್ಬಿ ತೊಗೋಬೇಕು. ಅದಕ್ಕೆ ಅರ್ಬಿ ತೊಗೊಂಡು ಅದ್ರೊಳಗೆ ಬೇಸಿನ್ಯಾಗ ಸೋಸ್ಕಿಸಿಂದ ಏನೈತಲ್ಲ ಅರ್ಬಿಲಿಂದ ಸೋಸ್ಬೇಕಿದು. ಅರ್ಬಿಲಿಂದ ಒಂದು ಗ್ಲಾಸ್ದಾಗಾರ ತೊಗೋರಿ, ಇಲ್ಲಿ ಬಟ್ಲದಾಗಾರ ತೊಗೋರಿ. ತೊಗೊಂಡು ಕಿಸಿಂದ ಅದ್ರೊಳಗೆ ಹಾಕ್ರಿ. ಆ ಬಟ್ಲದಾಗ ಬಂದಿದ್ದರ ಇದು ಏನು ಪೌಡ್ರ್, ಆ ಪೌಡ್ರ್ ಏನೈತಲ್ಲ ಬರೇ ನಾವು ಏನೂ ಮಾಡೋದಿಲ್ಲ. ಇದು ಪೂರಾ ಜಾಮೆ ಆಗ್ಯದ ನೋಡಿರಿ. ಇದು ಪೂರಾ ಹಿಂಗೆ ಮಾಡಿದ್ರು ಇಲ್ಲ, ಹಿಂಗೆ ಮೂಗುನ್ಯಾಗ ಹ್ಞೂ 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 ಮಾಡಿದ್ರು ಸುಮ್ಮನೆ ಕಡಕ್ಕಾಗೋದಿಲ್ಲ. ಯಾಕಂದ್ರೆ ಒತ್ತಾಟೆ ಹಿಡಿದಿರ್ತದೆ ಅದು. ನೀವು ತಲೆಯಾಗ ಒಂದು ತೊಗೋರಿ, ಎರಡು ಕಡೆ ಬರೋದಿಲ್ಲ. ಒತ್ತಾಟೆ ಶ್ವಾಸ ಚಾಲು ಇರ್ತೈತಿ, ಒತ್ತಾಟೆ ಬಂದಾಗಿಬಿಟ್ಟಿರ್ತದೆ. ಅದ್ರೊಳಗೆ ನಾವು ಡಾಕ್ಟ್ರ್ ಬಲ್ಲಕ್ಕೆ ಹೋದೆವು ಅಂದ್ರೆ ಅವರು ವೀಕ್ಸ್ ಹಚ್ಕೋರಿ, ನೀವು ಜಂಡು ಬಾಂಬ್ ಹಚ್ಕೋರಿ, ಅದು ಹಚ್ಕೋರಿ, ಇಲ್ಲಿಕಂದ್ರೆ ವಿಕ್ಸ್ ಗುಳಿಗೆ ತೊಗೋರಿ. ಅದು ಅತಿಯಾದ ಹೆಚ್ಚಿಗೆ ಕಾವ, ಇದು ಆದರೂ ಅತಿಯಾದ ಹೆಚ್ಚಿಗೆ ಕಾವಾಗಿ ಆಗಿರ್ತದೆ ಇದು ಆಗುವಂಥದ್ದು. ಇದು ಏನೈತಲ್ಲ ಬೀಜದ್ದು ಏನೈತಲ್ಲ ಪೌಡ್ರ್ ತೊಗೊಂಡು ಈಚೆ ಕಡೆ ಮೂಗು ಹಿಡ್ಕೊಳ್ಳೋದು ಒಂದು ಜರ ಅದೇ ಸಾವ್ಕಾಸ. ಮೊದಲಿನ ಟೈಮ್ ಒಂದು ಜರ ಸಾವ್ಕಾಸ ತೊಗೊಳೋದು. ಹಿಂಗೆ ಮಾಡಿ ಮಾಡಿ ಹಿಂಗೆ ಜಗ್ಗಿ ಬಿಟ್ಟೇವಂದ್ರೆ ಎಂಥದೇ ಇದು ಇರೋಲ್ಲಕ್ಕ. ಮೂರರಿಂದ ನಾಲ್ಕು ಸಾರಿ ಜಗ್ಬೇಕು. ಒಮ್ಮಲಿಗೆ ಜಗ್ಗಣ ಇದ್ರೆ ನಾವು ಮಾಡಿದ್ದೆವು, ನಮ್ಮ Mujawar channel ಹೇಳಿದರು ಮಾಡಿದ್ದೆವು ನಾವು, ಅದು ಆರಾಮಾಗಿಲ್ಲ, ಹಂಗಾಗಿಲ್ಲ, ಹಿಂಗಿಲ್ಲ. ನೀವು ಏನೈತಲ್ಲ ಇದು ಬೇಸಿನಾಗ ಹಿಂಗೆ ಮೂಗಿನಿಂದ ಒಂದು ಜ ತೊಗೊಂಡು ಕಿಸಿದ್ ಬಿಡೋದು, ಈಚೆ ಕಡೆನೂ ಹಾಕೋದು ಅದು. ಯಾಕಂದ್ರೆ ಅಲ್ಲಿ ಒಳಗಿಂದ ಏನೈತಲ್ಲ ಮೂಗುನ್ಯಾಗ ಮೂಗುನ್ಯಾಗ ಒಳಗೆ ಕಟ್ಟೆ ಅಂಥದ್ದು ಏನೈತಲ್ಲ ಸುಮ್ಮಳೆ ಇರಲಕ್ಕ, ಯಾವಾದೇ ಇರಲಕ್ಕ. ನಮ್ಮ ಕಡೆ ನಾವು ದೊಡ್ಡ ಭಾಷೆ, ನಮ್ಮ ದಪ್ಪ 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 ಭಾಷೆ ಇರ್ತಾವೆ. ನಿಮ್ಮ ಬೆಂಗಳೂರು ಕಡೆ ಅಲ್ಲಿ ಎಲ್ಲೇ ಇರಲಿ, ಮತ್ತು ನಮ್ಮ ನಮ್ಮ ಬಿಜಾಪುರ ಡಿಸ್ಟಿಕ್ದೊಳಗೆ ಏನೈತಲ್ಲ ಇಂಥ ಭಾಷೆನೇ ಇರ್ತಾವೆ ನಮ್ಮ ಮಾತಾಡುವಂಥವು. ಇದು ಏನೈತಲ್ಲ ಹಿಂಗೆ ಮಾಡಿ ಮೂಗುನಿ ಮೂರು ನಾಲ್ಕು ಸಾರಿ ಒಂದು ಜರ್ ಜರ್ ನಾಸಿ ಅಂತ ಜಗ್ತಿದ್ರು ಮೊದಲು, ತಂಬಾಕು ಮಾಡ್ಕಿಸಿ ನಾಸಿ ಜಗ್ತಿದ್ರು. ಅದೇ ಟೈಪ್ ಇದಕ್ಕೆ ಏನೈತಲ್ಲ ಹಿಂಗೆ ಮೂಗಿನ್ಯಾಗ ಹಿಂಗೆ ಜಗ್ಗಿದೆ ಅಂತಾರೆ ಅದು ಮೂಗುನ್ಯಾಂದ ಎಲ್ಲ ಬಿಚ್ಚಿ ಬರ್ತದೆ. ಇಂಥ ನರ ನಾಡಿ ನದಾವಲಿ ಇವು ಎಲ್ಲ ಜಾಮ್ ಆಗಿದ್ದು ಸುಖ ಇದ್ರಾಗ ಖುಲ್ಲ ಆಗುವಂಥದ್ದು. ನಾ ಮಾಡಿ ನೋಡೀನಿ, ನಾನು ಎಷ್ಟೋ ಪೇಷಂಟ್ಗಳು ಕೊಟ್ಟೀನಿ. ಅವ್ರಿಗೆ ನೀವೇ ಮಾಡ್ಕೊರ ಅಂದ್ರೆ ಇಲ್ಲತ್ತಾರ ಅವರು. ಕೆಲವೊಂದು ಮಂದಿ ಏ ಇಲ್ರಿ ಸಾಹೇಬ್ರೆ ನೀವೇ ಮಾಡ್ಕೊಡ್ಬೇಕು, ನೀವೇ ಮಾಡ್ಕೊಡ್ಬೇಕು, ನಾವು ಮಾಡಿಕೊಟ್ಟಿರ್ತೇವೆ. ನಾವೇನು ಇದ್ರದ್ದು ಏನು ಬಿದ್ದಿರ್ತದೆ, ಯಪ್ಪ ಒಂದು ಐವತ್ತು ರೂಪಾಯಿ ತರೋ, ಒಂದು ನೂರು ರೂಪಾಯಿ ಕೊಡು ಅಂತ ನಾವು ರೊಕ್ಕ ಇಸ್ಕೋತೇವೆ. ನೀವು ರೊಕ್ಕ ಇಲ್ಲಾರ್ದೆ ಮತ್ತು ನಮ್ಮ ಬಲ್ಯಾಕ ಬರಲಾರ್ದೆ, ಯಾಕಂದ್ರೆ ನೀವೇ ಅಲ್ಲೇ ನಿಮ್ಮ ಬಲ್ಯಾಕೆ ಮಾಡ್ಕೊಳ್ಳೋವಂಥದ್ದು. ನನ್ನ ರೈತರಿಗೆ ಏನೈತಲ್ಲ ಸಾಕಷ್ಟು ಇದು ಇರ್ತೈತಿ, ತೊಂದರೆ ಇರ್ತೈತಿ. ತೊಂದರೆದೊಳಗೆ ಏನೈತಲ್ಲ ಅವರು ಒಬ್ರಿಗೊಬ್ರಿಗೆ ಏನೈತಲ್ಲ ಹೆಲ್ಪ್ ಆಗುವಂಥದ್ದೇ ಹೇಳಕತ್ತೀನಿ ನಾನು. ನನಗೇನು ನಾ ಅಂತೂ ಸಾಯ ಮುಂದೇನೂ ಒಯ್ದಿಲ್ಲ, ಇಲ್ಲೇ ಬಿಟ್ಟು ಹೋಗೋದೈತಿ. ನಿಮ್ಮಂಥವ್ರಿಗೆ ಯಾಕಂದ್ರೆ ನಾಲ್ಕು ಮಂದಿಗೆ ಹಚ್ಚಿದ್ನಂದ್ರೆ ನನಗೆ ನಾಳೆಗೆ ಸ್ವರ್ಗ ಸಿಗ್ತೈತಿ. ನಮ್ಮ ಸಿದ್ದೇಶ್ವರ ಬುತ್ತಾರ ಅದೇ ಹೇಳ್ತಿದ್ರು, ನಮ್ಮ ಬಲ್ಯಾಕ ಇಲ್ಲೇ ಇದು ಇಟ್ಟಿದ್ರು ಅವರು, ದಾಸೋಗ ಇಟ್ಟಿದ್ರು. ಇಟ್ಟಾಕರೆ ನನಗೆ ಅದೇ ಹೇಳ್ತಿದ್ರು ಸಿದ್ದೇಶ್ವರ ಬುತ್ತಾರು, ನೋಡೋ ಮಾಡಿದ್ರೆ ನಾವೆಲ್ಲ ಜೀವನದೊಳಗೆ ಏನೈತಲ್ಲ ಸ್ವರ್ಗಕ್ಕೆ ಹೋಗೋ ಮುಂದೆ ನಕ್ಕೋತ ಹೋಗ್ಬೇಕು, ಇದ್ದೆಲ್ಲ ಜನ ಅಳ್ಕೋತ ಕುಂದಿರ್ಬೇಕಂದ್ರು. ಅಂಥದ್ದು ಅವ್ರು ನೋಡ್ರಿಲ್ಲ ಅದು ಏನೇನು ಹೇಳ್ಯಾರ ಅವರು, ನಾವು ಹೇಳಿದ್ದನ್ನ ಹೇಳೋದು ಇದನ್ನೇ ಅದು ಏನು ರೀ ಅಂಥದ್ದು ಏನೈತಲ್ಲ ಮೂಗುನ್ಯಾಗ ತೊಗೊಳೋದು. ಮತ್ತೊಂದು ಏನೈತಲ್ಲ ನಾ ಎರಡು ಹೇಳಿರ್ತೀನಿ ನಿಮ್ಗೆ, ಎರಡೇ ಹೇಳಿರ್ತೀನಿ, ಮತ್ತು ಇದ್ರಾಗ ಸಾಕಷ್ಟು ಗುಣ ಅದಾವೆ. ಮುಂದೆ ಆದ್ರೆ ನಿಮ್ಮ ಮುಂದಿನ ವಿಡಿಯೋದೊಳಗೆ ಹೇಳ್ತೀನಿ. ಇದರ ಬೀಜಗಳು ಏನದಾವಲ್ಲ ರೀ, ಬೀಜಗಳದೇ ಮತ್ತೆ ಪೌಡ್ರ್ ಮಾಡೋದು ಅದು.
ಎದಕ್ಕೆ ಮಾಡೋದಪ್ಪ ಅಂದ್ರೆ ಮೂಲವ್ಯಾಧಿ ಸಲುವಾಗಿ. ಮೂಲವ್ಯಾಧಿ ಸಲುವಾಗಿ ಮೊಳಕೆ ಆಗಿರ್ತಾವೆ, ಕಂಡಪಟ್ಟಿ ಮೊಳಕೆ ಆಗಿರ್ತಾವೆ. ಕ ಕುಂಡಾಗೆಲ್ಲ ಮೊಳಕೆ ಕಂಡಪಟ್ಟಿ ಹಾಕಿಸಿಂದ ಅದು ಹೋಗಿಸಿಂದ ನಾವು ಡಾಕ್ಟ್ರುಗಳು ಏನದಾವಲ್ಲ, ಡಾಕ್ಟ್ರುಗಳು ಒಂದು ಇದು ಹಾಕಿಸಿಂದ ಹೊಡೆದು ಜಗತ್ತ ಜಗ್ಗಿ ತೆಗೆದು ಬಿಡ್ತಾರೆ. ಅವಾಗ ಅಯ್ಯೋ ಮಾಡ್ಕೋತ ಬರ್ತೀರಿ. ನಿಮ್ಮ ಮನೆ ಒಳಗೆ ಮಾಡ್ಕೋರಿ. ನಾನು ಯಾಕಂದ್ರೆ ರೈತರು ಇರ್ತಾರೆ, ನಮ್ಮ ಸಾಕಷ್ಟು ನನ್ನ ತಂಗಿದರು ಅಕ್ಕದರಿಗೆ ಒಂದು ಜರ ದಪ್ಪ ಆದ್ರಂದ್ರೆ ಅದು ಏನು ಸಣ್ಣ ಸರಳ ಆಗ್ಲಿಕ್ಕಂದ್ರೆ ದಪ್ಪ ಹಾಕೋತ ಕೂತಿರ್ತಾರೆ ಅವರು. ಹಿಂಗೆ ಹಿಂಗೆ ದಪ್ಪ ದಪ್ಪ ಆಗಿರ್ತಾರೆ, ಅದು ಏನು ಸಣ್ಣ ಜಾಗನೂ ಕಟ್ಟಾಗಿಬಿಟ್ಟಿರ್ತದೆ. ಇದ್ರದ್ದು ಏನೈತಲ್ಲ ಪೂರಾ ತೊಗೊಂಡು ಕಿಸಿದ್ ಪೌಡ್ರ್ ಮಾಡೋದು. ಮಾಡಿ ಕಿಸಿದ್ದು ಏನೈತಲ್ಲ ಯಾವುದೇ ಬೆಣ್ಣೆ ಇರಲಕ್ಕ, ನಮ್ದು ಆಕಳದಿರಲಕ್ಕ ಎಮ್ಮಿದಿರಲಕ್ಕ, ಆಕಳದಿದ್ರೆ ಉತ್ತಮ ಒಂದೇ ನಂಬರ್ ಅದು ಬೆಣ್ಣೆ. ಬೆಣ್ಣೆ ಒಳಗೆ ಏನೈತಲ್ಲ ಅದು ಪೌಡ್ರ್ ಕುಲ್ಸು ಎಷ್ಟು ಕುಡ್ಸೋದಂದ್ರೆ ಬೆಣ್ಣೆ ಒಳಗೆ ಈ ಸದ್ದು ನೋಡ್ರಿ ನನ್ನ ಬಲ್ಯಾಕ ಒಂದು ಅರ್ಧ ಚಮಚ ಇದ್ರದ ಇದರದಂತೆ ತಿಳಿರಿದು ಎದುರು ಉತ್ತರಾಣಿ ಬೀಜದ ಚೂರ್ಣ ಅಂತದ ತಿಳಿರಿ.
ಬಿ
ನಾವು ತೊಗೊಳ್ಳೋದು ಎಷ್ಟು ತೊಗೊಳ್ಳೋದು, ಒಂದು ಚಮಚದಷ್ಟು ತು ಬೆಣ್ಣೆ ತೊಗೊಳ್ಳೋದು ಬೆಣ್ಣೆ. ಮತ್ತು ಬೆಣ್ಣೆನ ಚಮಚಾನ ಹಾಕಿಬಿಟ್ಟು ಅಂದ್ರೆ ನಾಲ್ಕು ಚಮಚದಾಗಿರ್ತದೆ ಅಷ್ಟೇ ಒಂದು ಮಾತ್ರ. ಇದಕ್ಕಿಂತ ಏನೈತಲ್ಲ ಇದರಷ್ಟೇ ತೊಗೊಂಡು ತೊಗೊಂಡು ಬಿಡೋದು. ಎರಡು ಕೂಡಿಸಿ ಹೆಚ್ಚು ಕಡಿಮೆ ಆದರೂ ಏನೂ ಆಗೋದಿಲ್ಲ, ಇದುವರೆ ಹೆಚ್ಚಿಗೆ ಆಗಲಿ ಅದುವರೆ ಹೆಚ್ಚಿಗೆ ಆಗಲಿ ಏನೂ ಆಗೋದಿಲ್ಲ. ಬೇಸಿನಾಗ ಕಲ್ಸೋದು, ಕಲ್ಸ್ಕಿಸಿದ್ದು ನಾವು ಡಬ್ಬ್ಯಾಗ ಇಡೋದು. ದಿವಸ ರಾತ್ರಿ ಮಕ್ಕಳ ಮುಂದೆ ಅಥವಾ ಇಲ್ಲಪ್ಪ ನಾವು ಸಂಡಾಸ್ ಕೂತು ಬಂದೇವು, ಬೈಲ್ಕಡೆ ಕೂತು ಬಂದೇವು ಅಂತ ತಿಳಿರಿ. ಆ ಜಾಗಕ್ಕೆ ಏನೈತಲ್ಲ ರೀ ಒಂದು ಜರಾನೆ ತೊಗೊಂಡು ಆ ಸಣ್ಣ ಜಾಗಕ್ಕೆ ಏನೈತಲ್ಲ ಹಿಂಗೆ ಬೇಸಿನಾಗ ಹಚ್ಕೊಂಡೆ ಬಿಟ್ರಿ ಅಂದ್ರೆ ಅದು ಎಂಥದೇ ಮೂಲವ್ಯಾಧಿ ಒಳಗೆ ಮೊಳಕಿದ್ರು ಕಡ್ಯಾಕಾತೈತಿ. ಮತ್ತು ನಮ್ಮ ಸಂಡಾಸ ಸರಳ ಬರ್ಲಿಕ್ಕಂದ್ರೆ ಮೂಲವ್ಯಾಧಿ ಅಂತಾರೆ ಅದಕ್ಕೆ ತಿನ್ನುವಂಥ ಆಹಾರದೊಳಗೆ. ಮತ್ತೇನೈತಲ್ಲ ಅದು ತೊಗೊಳಕ್ಕೂ ಚಾಲೂ ಮಾಡಿದ್ರಂದ್ರೆ ನೀವು ಕೆಲವೊಂದು ಪಥ್ಯಗಳು ಮಾಡಬೇಕು. ಗೋಧಿ ಕೂಳು ತಿನ್ಬಾರ್ದು, ಗೋಧಿ ಕೂಳ ಇದಕ್ಕಾದರೂ ಈ ಸೀನ್ ಬರ್ತಿರ್ತದೆ ನೋಡಿ, ಅದಕ್ಕಾದರೂ ಗೋಧಿ ಕೂಳಿಲ್ಲ. ಯಾಕಂದ್ರೆ ಮಸ್ತಕ್ ಕಾವಾಗೆ ಅದು ಚ ಎಲ್ಲ ನಿಮ್ಮದು ಏನೈತಲ್ಲ ಮಸ್ತಕದೊಳಗೆ ಕೂತಿರ್ತದೆ. ಅದಕ್ಕಾದರೂ ಗೋಧಿ ಕೂಳಿಲ್ಲ, ಇದಕ್ಕಾದರೂ ಗೋಧಿ ಕೂಳಿಲ್ಲ, ಬಜ್ಜಿ ಇಲ್ಲ, ಪುರಿ ಇಲ್ಲ, ಎಣ್ಣೆಯಾಗ ಕರೆದಿದ್ದು ಯಾವಾದೂ ಇಲ್ಲ. ಅಂಥವು ತಿಂದು ಕಿಸಿಂದ ಏನೈತಲ್ಲ ನಾವು ಸ್ವಾಸ್ಥ್ಯ ಇಟ್ಕೋಬೇಕು. ಯಾಕಂದ್ರೆ ಈಗ ಎಣ್ಣೆನೂ ಸುಮಾರು ಹೊಂಟೈತಿ. ಯಾವುದೇ ವಸ್ತುಗಳು ನಾವು ತಿದ್ದಿದ್ದಾದರೂ ಈಗ ಸುಮ್ಮನೆ ನೋಡಿ ನೋಡಿರಿ, ನಮ್ಮ ಬಲ್ಯಾಕ ಕಸದ ಎಣ್ಣೆ ಹೊಡೆದಿದ್ದೆ ಅಂದ್ರೆ ಒಟ್ಟು ಕಸ ಹೋಗ್ತಿದ್ದು ನಾನು ಇಲ್ಲೇ ನನ್ನ ಹೊಲದಾಗೆ ನೋಡ್ರಿ ಇದು. ನಾ ಯಾಕೆ ಕಸದ ಒಣಗೆ ಇದನ್ನು ಎಣ್ಣೆನೇ ಹೊಡೆದಿಲ್ಲ. ಇವೆಲ್ಲ ನಮ್ಮ ಈ ಕಾಂಗ್ರೆಸ್ ಕತ್ತ ಅದಾವಲ್ಲ ಅದ್ರಾಗ ಸುಗ್ಗಿ ನಮ್ಮ ಔಷಧ ಅದ ಅನ್ನೋದು ನನಗೆ ಕೂನ್ ಐತಿ, ನಾ ಆಟೇ ಇಟ್ಬಿಟ್ಟಿನಿ. ಎಲ್ಲರೂ ಹೇಳ್ತಿರ್ತಾರೆ ಏನು ಸಾಹೇಬ ಇಟ್ಟು ಹೊಲ ನೀ ಕೆಡವಿಕೊಂಡು ಬಿಟ್ಟಿವಲ್ಲ Mujawar ಸಾಹೇಬ್ ಅಂತಿರ್ತಾರೆ. ನಾ ಏನೂ ಇಲ್ಲಪ್ಪ, ನಾನು ಏನು ನನ್ನ ರೈತರಿಗೆರೆ ಅಲ್ಲಿ ಈಗ ನಾ ಮೊನ್ನೆ ಬೆಳೆದಿದ್ದೇವೆ, ಮೆಕ್ಕೆಜೋಳ ಬೆಳೆದಿದ್ದೇವೆ, ಏಟಾಯ್ತು ಆಯಿತು, ಉಳಿದಿದ್ದೇನೈತಲ್ಲ ನಾನು ಔಷಧ ತುಂಬ್ಯದಂತ ನಾ ಭಾಳ ಉಮೇಶ್ಲಿಂದ ಅದೀನಿ. ಯಾಕಂದ್ರೆ ನನ್ನ ಜನಕ್ಕೆ ತೋರಿಸ್ಬೇಕಂತ ನಂದೊಂದು ಇಷ್ಟಲ್ಲಿಂದ ಇದು ಮಾಡೀನಿ. ಮತ್ತೇನೈತಲ್ರಿ ಇದು ಏನೈತಲ್ಲ ಮುಂದಿನವ್ರಿಗೆ ಶೇರ್ ಮಾಡಿರಿ, ಒಬ್ರಿಗೊಬ್ರು ಹೆಲ್ಪ್ ಮಾಡಿರಿ. ಸಾಯ ಮುಂದಂತರೂ ನೀವು ಏನು ಕಟ್ಕೊಂಡು ಸಾಯೋದಿಲ್ಲ. ಇರೋ ತನಕ ಏನೈತಲ್ಲ ನೀವು ನೋಡಿ ಕಿಸಿಂದ ನಿಮ್ಮ ಮನಸ್ಸಿನಾಗ ಇಟ್ಕೋಬೇಡ್ರಿ. ಇದೇ ಒಂದರದಾಗೆ ಏನು ನಿಮ್ಮ ಉತ್ತರಾಣಿ ಹೋಗುತ್ತ ಹೋಗುತ್ತೆ ಬರ್ತೈತಿ, ನಾವು ಹೋಗುತ್ತ ಹೋಗುತ್ತೆ ಹತ್ತಿರ್ತದೆ, ಏ ಮಾಡ್ಕೊರಲ್ಲೇ ಔಷಧ ಹತ್ತದ ಇದು ಈ ಗಿಡ ಅಂತ, ಇದು ಶಕ್ತಿವಾನ್ ಗಿಡ. ಯಾಕಂದ್ರೆ ನಾವು ವಟ ಕೂಡಿ ಹೋಗ್ತಿರ್ತೇವೆ, ಇಲ್ಲಿಕ ದಡ್ಡಿಗೆ ಹೋಗ್ತಿರ್ತೇವೆ, ಎಲ್ಲಿ ಇರ್ತೈತೆ ನೋಡಿ ಅಲ್ಲಿ ತೋರಿಸ್ತದೆ, ಏ ಲೇ ಮಾಡ್ಕೊರಲೇ ಔಷಧ ಹತ್ತದ ಹತ್ತಿ ಬಿಡ್ತೈತಿ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ಹತ್ತಿ ನೋಡ್ರಿ, ಇಲ್ಲಿ ಕೈ ಈಗ ರೀ ನಾ ತೋರಿಸ್ತೀನಿ ನೋಡ್ರಿ. ಈಗ ರೀ ಈಗ ರೀ ಹತ್ತೈತಲ್ರಿ ಇದು. ಇದು ಮಾಡ್ಕೊರಲೇ ಹತ್ತದ. ನಾವೇನಂತೇವಿ, ಏ ಇದಕ್ಕೆಲ್ಲ ಹೇಳೋ ನಾನು ಎಲ್ಲಿ ದವಾಖಾನೆ ಹೋಗೋಣಂತೇವಿ ಅಂಥದ್ದೇನು. ದಯಮಾಡಿ ಏನೈತಲ್ಲ, ಆದಷ್ಟು ನಿಮ್ಮ ಆರೋಗ್ಯ ನೀವು ಚಂದ ಇಟ್ಕೋರಂತ. ನನ್ನ ಕರ್ನಾಟಕ ಒಳಗೆ ಏನೈತಲ್ಲ, ನನಗೇನೈತಲ್ಲ, ನನಗೆ ಇರತಕ್ಕ ನಾ ಏನಾರು ಮಾಡಿ ಸಾಯ್ಬೇಕಂತೀನಿ ನಾನು. ಕರ್ನಾಟಕದೊಳಗೆ ನಂಬರ್ ಒಂದು ಆಗಬೇಕು. ನಮ್ಮ ಏನೈತಲ್ಲ, ನಮ್ಮ ಉತ್ತರ ಕರ್ನಾಟಕದೊಳಗೆ, ನಮ್ಮ ಬಿಜಾಪುರ ಡಿಸ್ಟಿಕ್ದೊಳಗೆ, ಬಸವನ ಬಾಗೇವಾಡಿ ಒಳಗೆ ಏನೈತಲ್ಲ, ಬಸವಣ್ಣಪ್ಪ ಹುಟ್ಟಿದೂರಿದು ಇದ್ದಾಟು ಹಂಚಿ ಹೋಗ್ಬೇಕಂತ ನನ್ನ ಮನಸ್ಸಿನಾಗ ಐತಿ. ಒಂದೆರಡು ಮಾತು ನಮ್ಮ ಮ್ಯಾನೇಜರ್ ಸಾಹೇಬ್ರು ಮಾತಾಡ್ತಾರೆ, ಹೇಳಪ್ಪ.
ಅವ್ರು ಏನು ಹೇಳಿದ್ರಲ್ಲ ಅದ್ರ ಬಗ್ಗೆ ಪೂರ್ತಿ ವಿಡಿಯೋ ನೋಡಿ ಐತಲ್ಲ, ಅವ್ರನ್ನ ಸಪೋರ್ಟ್ ಮಾಡಿರಿ, ಇದನ್ನು ಶೇರ್ ಮಾಡಿರಿ, ಆದಷ್ಟು ಬೇರೆ ಜನರಿಗೆ ತಲುಪಿಸ್ರಿ. ಈಗಿನ ಕಾಲದಾಗ ಐತಲ್ಲ ಇವು ಗೊತ್ತಿರಂಗಿಲ್ಲ, ಅದಕ್ಕೆ ನಾವು ಗೊತ್ತು ಮಾಡೋಕೆ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ಅದಕ್ಕೆ ಇದ್ರಾಗ ಏನರ ತಪ್ಪುದಡಿಗಳಾದ್ರೆ ಅಥವಾ ನಿಮ್ಮ ಕಡೆ ಬೇರೆ ಗಿಡ ಅಂತಿರ್ತಾರೆ, ಅದ್ರ ಬಗ್ಗೆ ಕಮೆಂಟ್ ಮಾಡಿರಿ. ಮತ್ತು ಬೇರೆ ವಿಡಿಯೋಗಳು ಬೇಕಾದರೂ ನೀವೇನು ಮಾಡಿರಿ ಅಂದ್ರೆ ನಮಗೆ ಕಾಮೆಂಟ್ ಮುಖಾಂತರ ತಿಳಿಸ್ರಿ, ನಾವು ಮಾಡೋಕೆ ಪ್ರಯತ್ನ ಮಾಡ್ತೀವಿ. ಯಾಕಂದ್ರೆ ನಾವು ನೋಡಿರಿ ಇಲ್ಲಿ ಹೇಳಿದ್ರಲ್ಲ ಅವರಿಗೆ, ಒಂದು ಎರಡು ಎಕರೆ ಹೊಲ ಐತಿ, ಅದ್ರಾಗ ನಾವು ಮೆಕ್ಕೆಜೋಳ ಬಿತ್ತಿದ್ವಿ. ಇದ್ರಾಗ ಮೆಕ್ಕೆಜೋಳ ಬಿತ್ತಿದ್ರೆ ಒಂದು ಕಡೆ ಗೊಂಜಾಳ ಅಂತಾರೆ, ಅದಕ್ಕಾಗಿ ನೋಡಿರಿ ಮೆಕ್ಕೆಜೋಳಕ್ಕೂ ನಾಲ್ಕೈದು ಥರ ಅಂತಾರೆ, ಅದಕ್ಕೆ ಈ ಔಷಧಿ ಗಿಡಕ್ಕೂ ನಾಲ್ಕೈದು ಥರ ಅಂತಿರ್ತಾರೆ. ಹೀಗಾಗಿ ನಿಮ್ಮ ಕಡೆ ಏನಂತಿರ್ತಾರೆ ಅದನ್ನು ಕಾಮೆಂಟ್ ಮಾಡಿರಿ, ನಾವು ಮುಂದಿನ ವಿಡಿಯೋದಾಗ ಅದಕ್ಕೆ ಅನುಸರ್ಸಕ್ಕೆ ಪ್ರಯತ್ನ ಮಾಡ್ತೀವಿ. ಆದಷ್ಟು ಇದನ್ನು ನಿಮ್ಮ ಲೋಕಲ್ ಗ್ರೂಪ್ ಅಥವಾ ನಿಮ್ಮ ಫೇಸ್ಬುಕ್ನಾಗೂ ಹಾಕಿರಿ, ನಿಮ್ಮ ಯಾರ್ಯಾರು ದೋಸ್ತ್ ಫ್ರೆಂಡ್ಸ್ ಇರ್ತಾರೆ ಅಂಥವ್ರಿಗೆ ಹಾಕಿರಿ, ಹಾಕಿ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಒತ್ತಿರಿ ಮತ್ತು ಲೈಕ್ ಮಾಡಿರಿ. ಯಾಕಂದ್ರೆ ನಾವು ವಿಡಿಯೋ ಮಾಡಿ ಹಾಕಕ್ಕೆ ನಮಗೂ ಒಂದು ಸ್ವಲ್ಪ ಹುಮ್ಮಸ್ಸು ಬರ್ತೈತಿ, ಏ ನಮಗೂ ಲೈಕ್ ಮಾಡಾಕತ್ತಾರಪ್ಪ ಅಂತೇಳಂದು ನಾವು ಹಾಕಕ್ಕೆ ಮನಸ್ಸು ಬರ್ತೈತಿ. ಅದಕ್ಕೆ ಇದನ್ನು ಬೇರೆದವ್ರ ಶೇರ ಹಾಗೂ ಸಬ್ಸ್ಕ್ರೈಬ್ ಬೆಲ್ ಐಕಾನ್ ಒತ್ತಿ. ನಿಮ್ದೇನು ಒಂದು ಸೆಕೆಂಡಿನ ಕೆಲಸ, ಓಕೆ ಮಾಡಿಬಿಟ್ರೆ ಮುಗೀತು. ಆ ಥರ ನಮಗೈತಲ್ಲ ಒಂದು ಮಾಡಕ್ಕೆ ನಮ್ಗೆ ಹುಮ್ಮಸ್ಸು ಬರೋಂಗೆ ಆಗ್ತೈತಿ. ಅದ್ರ ಸಲುವಾಗಿ ಮಾಡಿರಿ. ನಮಸ್ಕಾರ ಮಾಡ್ತೀವಿ.